ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷ ಧನುರಾಶಿಯವರಿಗೆ ಯಾವ ರೀತಿಯಾಗಿರುತ್ತೆ, ಅವರ ಭವಿಷ್ಯ ಹೇಗಿದೆ ಅಂತ ನೋಡ್ತಾ ಹೋಗೋಣ. ನೋಡಿ, ಎರಡು ಸಾವಿರದ ಇಪ್ಪತ್ತಾರು ಶನಿಯು ಮೀನರಾಶಿಯ ನಾಲ್ಕನೇ ಮನೆಯಲ್ಲಿರ್ತಾನೆ. ನವೆಂಬರ್ ಇಪ್ಪತ್ತೈದರವರೆಗೆ ರಾಹು ಕುಂಭರಾಶಿಯ ಮೂರನೇ ಮನೆಯಲ್ಲಿರ್ತಾನೆ ಮತ್ತು ಮಕರ ರಾಶಿಯ ಎರಡನೇ ಮನೆಯಲ್ಲಿ ಸಾಕ್ತಾನೆ. ವರ್ಷದ ಮೊದಲಾರ್ಧದಲ್ಲಿ ಗುರು ಮಿಥುನ ರಾಶಿಯ ಏಳನೇ ಮನೆಯಲ್ಲಿರ್ತಾನೆ ಮತ್ತು ಜೂನ್ ಎರಡನೇ ತಾರೀಕಿನಂದು ಕರ್ಕಾಟಕ ರಾಶಿಯ ಎಂಟನೇ ಮನೆಯಲ್ಲಿರ್ತಾನೆ. ಅಕ್ಟೋಬರ್ ಮೂವತ್ತೊಂದರಂದು ಗುರು ತ್ವರಿತ ಚಲನೆಯ ಮೂಲಕ ಒಂದು ಸಿಂಹರಾಶಿಯ ಒಂಬತ್ತನೇ ಮನೆಗೆ ಗುರು ಪ್ರವೇಶ ಮಾಡ್ತಾನೆ. ಮತ್ತೆ ಎರಡು ಸಾವಿರದ ಇಪ್ಪತ್ತಾರು ಮಂಗಳ ತನ್ನ ಸಾಮಾನ್ಯ ವೇಗದಲ್ಲಿ, ಅಂದರೆ ನಾರ್ಮಲ್ ಆಗಿ ಅವನು ಸಾಕ್ತಾನೆ. ವರ್ಷದ ಆರಂಭದಲ್ಲಿ ಫೆಬ್ರವರಿ ಒಂದನೇ ತಾರೀಕುವರೆಗೆ ಶುಕ್ರನು ಹದಿನಾಲ್ಕು ದಿನಗಳವರೆಗೆ ದಹನಶೀಲನಾಗಿರ್ತಾನೆ, ಅಂದರೆ ಅಸ್ತಮದಲ್ಲಿರ್ತಾನೆ. ನಂತರ ಅಕ್ಟೋಬರ್ನಲ್ಲಿಯೂ ಕೂಡ ಹದಿನಾಲ್ಕು ದಿನಗಳವರೆಗೆ ಇರ್ತಾನೆ. ಈಗ ಧನುರಾಶಿಯವರಿಗೆ ವೃತ್ತಿ ಜೀವನದ ಬಗ್ಗೆ ನಾವು ನೋಡ್ತಾ ಹೋಗೋಣ. ಮೊದಲ ವರ್ಷದ ಮೊದಲಾರ್ಧ ಅನ್ನುವಂಥದ್ದು ಕೆಲಸ ಮತ್ತು ವೃತ್ತಿ ದೃಷ್ಟಿಕೋನಕ್ಕೆ ಮಧ್ಯಮವಾಗಿ ಶುಭವಾಗಿರುತ್ತೆ, ಅಂದ್ರೆ ನಾರ್ಮಲ್ ಚೆನ್ನಾಗಿರುತ್ತೆ. ಏಳನೇ ಮನೆಯಲ್ಲಿ ಗುರುವಿನ ಪ್ರಭಾವದಿಂದಾಗಿ ನಿಮ್ಮ ವ್ಯವಹಾರದಲ್ಲಿ ನೀವು ಸುಧಾರಣೆ ಕಾಣ್ತೀರಿ. ನಿಮ್ಮ ಕೆಲಸಕ್ಕೆ ಸಂಬಂಧಿಸಿದಂತೆ ಸ್ನೇಹಿತರು, ಸಹೋದ್ಯೋಗಿಗಳು ಮತ್ತು ಸಂಗಾತಿ ಸಹಕಾರವನ್ನು ಕೂಡ ನೀವು ಪಡಿತೀರಿ. ನೀವು ಪಾಲುದಾರಿಕೆಯ ಚಕ್ರಗಳ ಮೇಲೆ ವ್ಯಾಪಾರವನ್ನು ಮಾಡ್ತಾ ಇದ್ರೆ, ಅಂದ್ರೆ ಪಾಲುದಾರಿಕೆಯಲ್ಲಿ ಪಾರ್ಟ್ನರ್ಶಿಪ್ಪಲ್ಲಿ ವ್ಯಾಪಾರ ಮಾಡ್ತಾ ಇದ್ರೆ, ವ್ಯವಹಾರ ಮಾಡ್ತಾ ಇದ್ರೆ ನಿಮ್ಮ ನಿಮ್ಮ ಸಂಗಾತಿಯೊಂದಿಗೆ ನೀವು ತೃಪ್ತರಾಗಿರ್ತೀರಿ. ಪಾಲುದಾರಿಕೆ ವ್ಯಾಪಾರ ಮಾಡ್ತಾ ಇದ್ರೆ ಅಂದರೆ ನಿಮಗೆ ಕುಟುಂಬಕ್ಕೆ ಅದು ಬಹಳ ಒಳ್ಳೆಯದನ್ನ ಮಾಡುತ್ತೆ, ಶುಭ ಫಲಿತಾಂಶವನ್ನು ಕೊಡುತ್ತೆ. ಜೂನ್ ಎರಡನೇ ತಾರೀಕು ನಂತರ ಸಮಯ ಪ್ರತಿಕೂಲತೆಯತ್ತ ತಿರುಗುತ್ತೆ, ಸ್ವಲ್ಪ ಪ್ರಾಬ್ಲಮ್ ಬರುತ್ತೆ. ಈ ಅವಧಿಯಲ್ಲಿ ನಿಮ್ಮ ವ್ಯವಹಾರಕ್ಕೆ ಸ್ವಲ್ಪ ಏರಿಳಿತ ಕಾಣ್ತೀರಿ ನೀವು. ಹಾಗಾಗಿ ಹೊಸ ಉದ್ಯಮಶೀಲತೆಯನ್ನ ಯಾವುದು ಹೊಸ ಉದ್ಯಮವನ್ನ ಮಾಡೋದಕ್ಕೆ ಹೋಗಬೇಡಿ. ಈಗಾಗಲೇ ಅಸ್ತಿತ್ವದಲ್ಲಿರುವ ವ್ಯವಹಾರ ಇದ್ರೆ ನಡ್ಸ್ಕೊಂಡು ಹೋಗಿ, ತೊಂದರೆ ಇಲ್ಲ. ಎಂಟನೇ ಮನೆಯಲ್ಲಿ ಗುರು ನಿಮ್ಮ ಗುಪ್ತ ಶತ್ರುಗಳಿಂದ ಸೃಷ್ಟಿಸಬಹುದಾದ ವ್ಯವಹಾರದಲ್ಲಿನ ಒಂದು ಕೆಲವೊಂದು ಅಡೆತಡೆಗಳನ್ನ ಸೂಚನೆ ಕೊಡ್ತಾ ಇದೆ ಇಲ್ಲಿ. ಯಾಕಂದ್ರೆ ಗುರು ಎಂಟನೇ ಮನೆಯಲ್ಲಿರೋದ್ರಿಂದ ಬೇರೆ ಕಡೆ ಬೇರೆ ಬೇರೆ ಕಡೆಯಿಂದ ನಿಮಗೆ ಸ್ವಲ್ಪ ಸಮಸ್ಯೆಗಳು ಉಂಟಾಗಬಹುದು. ಮತ್ತು ಈ ಕಟ್ ಭೂಮಿ ಮತ್ತು ಕಟ್ಟಡ ಸಂಬಂಧಪಟ್ಟ ಹಾಗೆ ಯಾರಾದರೂ ವ್ಯಾಪಾರ ವ್ಯವಹಾರ ಮಾಡ್ತಾ ಇದ್ರೆ ಅಂಥವರು ಧನುರಾಶಿಯವರು ಸ್ವಲ್ಪ ಕಷ್ಟವನ್ನು ಅಥವಾ ನಷ್ಟವನ್ನು ಅನುಭವಿಸ್ತೀರಿ. ಮತ್ತು ಸಂಪತ್ತು ಆಸ್ತಿ ಬಗ್ಗೆ ನೋಡೋದಾದರೆ ವರ್ಷದ ಮೊದಲಾರ್ಧ ಆರ್ಥಿಕ ದೃಷ್ಟಿಕೋನದಿಂದ ಸಮೃದ್ಧಿ ಚೆನ್ನಾಗಿದೆ ನಿಮಗೆ. ಹನ್ನೊಂದನೇ ಮನೆ ಮೇಲೆ ಗುರುವಿನ ಪ್ರಭಾವ ಇರುತ್ತೆ. ಇದರಿಂದಾಗಿ ಹಣ ಹರಿವು ಏನಿದೆಯಲ್ಲ ನಿಮಗೆ ಚೆನ್ನಾಗಿರುತ್ತೆ, ಒಳ್ಳೆ ಹಣ ಬರುತ್ತೆ. ನೀವು ನಿಷ್ಠೆಯಿಂದ ಸಂಪತ್ತನ್ನು ಸಂಗ್ರಹ ಮಾಡ್ತೀರಿ. ಮತ್ತು ಆರ್ಥಿಕ ಸ್ಥಿತಿ ಬಲಪಡಿಸ್ಕೊಳ್ಳೋದಕ್ಕೆ ನಿಮ್ಮ ಸಂಗಾತಿ ಮತ್ತು ನಿಮ್ಮ ಸಹೋದರ ಇಬ್ಬರೂ ಕೂಡ ನಿಮಗೆ ಹೆಲ್ಪ್ ಮಾಡ್ತಾರೆ. ಗುರುಗ್ರಹದ ಸಂಚಾರದ ನಂತರ ಸಮಯ ಅಷ್ಟೊಂದು ಅನುಕೂಲ ಇರೋದಿಲ್ಲ. ಗುರುಗ್ರಹ ಗುರುಗ್ರಹದ ಸಂಚಾರ ಆದಮೇಲೆ ಗುರು ಮತ್ತು ಶನಿಯ ಪ್ರತಿಕೂಲ ಸಂಚಾರ ಅನ್ನುವಂಥದ್ದು ನಿಮ್ಮ ಆದಾಯದ ಮೂಲಗಳು ಸ್ವಲ್ಪ ಸಮಸ್ಯೆ ಬೀಳುತ್ತೆ ನಿಮಗೆ ಮೂಲದ ಮೇಲೆ. ಅಂದರೆ ನೀವೆಲ್ಲರೂ ಕೆಲಸ ಮಾಡ್ತಾ ಇದ್ರೆ ಅಲ್ಲಿ ಸಮಸ್ಯೆ ಆಗುವಂಥದ್ದು, ಕೆಲಸ ಬಿಡುವಂಥದ್ದು, ಈ ಥರದೆಲ್ಲ ಸಮಸ್ಯೆಗಳಾಗ್ತವೆ.
ನೀವು ಯಾರಿಗಾದ್ರೂ ಹಣವನ್ನು ಸಾಲವಾಗಿ ನೀಡೋದಕ್ಕೆ ಕೊಡಬೇಡಿ, ಯಾರಿಗೂ ಸಾಲ ಕೊಡೋದಕ್ಕೆ ಹೋಗಬೇಡಿ. ಕೊಟ್ಟರೆ ಆ ಹಣ ವಾಪಸ್ ಬರೋದಿಲ್ಲ. ಹಾಗಾಗಿ ಮತ್ತು ಎಲ್ಲಾದರೂ ಹೂಡಿಕೆ ಮಾಡೋದಿದ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಮತ್ತು ಹೂಡಿಕೆ ಮಾಡೋದಕ್ಕೆ ಹೋಗಬೇಡಿ. ಅಂದರೆ ದ್ವಿತೀಯಾರ್ಧದಲ್ಲಿ ನಾನು ಗುರು ಸಂಚಾರದ ನಂತರ ಹೇಳ್ತಾ ಇರುವಂಥದ್ದು ಇದು. ಮತ್ತು ಈ ವರ್ಷ ಯಾವುದೇ ಹೂಡಿಕೆ ಮಾಡೋದಕ್ಕೆ ಹೋಗದೇ ಇದ್ರೂ ಒಳ್ಳೇದು, ಹೂಡಿಕೆ ಮಾಡದೇ ಇದ್ರೆ ಒಳ್ಳೇದು. ಮತ್ತು ಈ ವರ್ಷ ಕೌಟುಂಬಿಕ ನೋಡೋದಾದ್ರೆ ಕೌಟುಂಬಿಕ ದೃಷ್ಟಿಕೋನದಿಂದ ಮಧ್ಯಮ ಕಾಣಿಸ್ತಾ ಇದೆ. ವರ್ಷದ ಆರಂಭದಲ್ಲಿ ಏಳನೇ ಮನೆಯಲ್ಲಿ ಗುರುವಿನ ಪ್ರಭಾವದಿಂದಾಗಿ ನಿಮ್ಮ ಸಂಗಾತಿಯೊಂದಿಗೆ ನೀವು ಸುಮಧುರ ಸಂಬಂಧವನ್ನು ಹೊಂದಿರ್ತೀರಿ, ಖುಷಿಯಾಗಿರ್ತೀರಿ. ಮತ್ತು ಯಾರಾದರೂ ಅವಿವಾಹಿತರಿದ್ರೆ ಮದುವೆಗಾಗಿ ಕಾಯ್ತಾ ಇದ್ರೆ ಶಾಸ್ತ್ರೋಕ್ತವಾಗಿ ಮದುವೆ ಕೂಡ ಆಗತ್ತೆ. ನಿಮ್ಮ ಸಾಮಾಜಿಕ ಸ್ಥಾನಮಾನ ಪ್ರತಿಷ್ಠೆ ವೃದ್ಧಿಯಾಗತ್ತೆ. ಜೂನ್ ಎರಡನೇ ತಾರೀಕು ನಂತರ ಸಮಯ ಸ್ವಲ್ಪ ಸಮ ಚೇಂಜ್ ಆಗ್ತಾ ಹೋಗುತ್ತೆ. ನಾಲ್ಕನೇ ಮನೆಯಲ್ಲಿ ಶನಿ ನಿಮ್ಮ ಕುಟುಂಬದಲ್ಲಿ ಸಾಮರಸ್ಯದ ಕೊರತೆಯನ್ನು ಉಂಟು ಮಾಡ್ತಾನೆ. ಕುಟುಂಬದ ಸದಸ್ಯರಲ್ಲಿ ಭಾವನಾತ್ಮಕ ಬಾಂಧವ್ಯ ಕಡಿಮೆ ಆಗುತ್ತೆ, ಬಾ ಭಾವನಾತ್ಮಕತೆ ಕಮ್ ಕಮ್ಮಿ ಆಗ್ಬಿಡುತ್ತೆ. ಹೆತ್ತವರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಇನ್ನು ಆರೋಗ್ಯದ ವಿಚಾರವನ್ನು ನೋಡೋದಾದ್ರೆ ವರ್ಷದ ಮೊದಲಾರ್ಧ ಆರೋಗ್ಯ ದೃಷ್ಟಿಕೋನಕ್ಕೆ ಅನುಕೂಲಕರವಾಗಿದೆ. ಧಾರ್ಮಿಕ ಆಲೋಚನೆಗಳು ನಿಮ್ಮ ಮನಸ್ಸಿನಲ್ಲಿ ಪರ ಅಂದರೆ ನೆಲೆಯೂರ್ತವೆ, ಧಾರ್ಮಿಕ ಯೋಚನೆಗಳು ಬರ್ತವೆ. ಉತ್ತಮ ಆರೋಗ್ಯ ಕಾಪಾಡ್ಕೊಳ್ಳೋದಕ್ಕೆ ದಿನನಿತ್ಯ ನೀವು ದಿನದ ಕೆಲಸ, ಆಹಾರ ಪದ್ಧತಿಗಳು ಸಾಮಾನ್ಯವಾಗಿ ಇರುತ್ತೆ. ಶುಭಗ್ರಹ ಲಗ್ನದ ಮೇಲೆ ಶುಭ ಪರಿಣಾಮ ಬೀರೋದ್ರಿಂದ ನಿಮಗೆ ಚೆನ್ನಾಗಿದೆ. ಇಲ್ಲಿ ಆರೋಗ್ಯವನ್ನು ಕಾಪಾಡ್ಕೊಳ್ತೀರಿ. ಜೂನ್ ಎರಡರ ನಂತರ ಸಮಯ ಸ್ವಲ್ಪ ಚೇಂಜ್ ಆಗುತ್ತೆ. ನಿಮಗೆ ಟೋಟಲ್ ನೋಡೋದಾದ್ರೆ ಇಲ್ಲಿ ನೋಡಿ, ಹವಾಮಾನದಿಂದ ಬರುವಂತಹ ಸಮಸ್ಯೆಗಳು ನಿಮಗೆ ಬಾಧಿಸ್ತವೆ. ಎಂಟನೇ ಮನೆಯಲ್ಲಿ ಗುರುಗ್ರಹ ನೀರಿನ ರಾಶಿಯಲ್ಲಿ ನೆಲೆಸಿರೋದ್ರಿಂದ ಕಫ, ಜೀರ್ಣಾಂಗ ವ್ಯವಸ್ಥೆ ಮತ್ತು ಹೊಟ್ಟೆಗೆ ಸಂಬಂಧಿಸಿದಂಥ ಸಮಸ್ಯೆಗಳು ಉಂಟಾಗ್ತವೆ. ಅಕ್ಟೋಬರ್ ಮೂವತ್ತೊಂದರ ನಂತರ ನಿಮ್ಮ ಆರೋಗ್ಯ ಸುಧಾರಿಸೋದಕ್ಕೆ ಪ್ರಾರಂಭ ಆಗುತ್ತೆ. ಅಂದರೆ ಸೆಕೆಂಡ್ ಹಾಫ್ ಜೂನ್ ಎರಡರಿಂದ ಅಕ್ಟೋಬರ್ ಮೂವತ್ತೊಂದರವರೆಗೂ ಕೂಡ ನಿಮಗೆ ಸ್ವಲ್ಪ ಆರೋಗ್ಯದ ಮೇಲೆ ಹೆಚ್ಚಿನ ಕಾಳಜಿಯನ್ನು ನೀವು ಇರಿಸಬೇಕಾಗತ್ತೆ. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇರುವಂಥವರು ಒಳ್ಳೆ ಮಾರ್ಕ್ಸನ್ನು ತೆಗಿತೀರಿ, ಯಶಸ್ಸು ಸಾಧಿಸೋದಕ್ಕೆ ಪ್ರಾಮಾಣಿಕ ನಿರಂತರ ಪ್ರಯತ್ನ ಮಾಡ್ತೀರಿ. ಮತ್ತು ವರ್ಷದ ಮೊದಲಾರ್ಧ ವಿದ್ಯಾರ್ಥಿಗಳಿಗೆ ಬಹಳ ಚೆನ್ನಾಗಿದೆ. ಸೆಕೆಂಡಲ್ಲಿ ಸ್ವಲ್ಪ ಅಧ್ಯಯನಕ್ಕೆ ಅಡೆತಡೆ ಉಂಟಾಗತ್ತೆ. ನಿರುದ್ಯೋಗಿಗಳಿದ್ದರೆ ಸ್ಥಳ ಉದ್ಯೋಗ ಪಡೆಯೋದಕ್ಕೆ ಸ್ವಲ್ಪ ಕಾಯಬೇಕಾಗತ್ತೆ ಸೆಕೆಂಡ್ ಹಾಫಲ್ಲಿ, ವರ್ಷದ ಜೂನ್ ನಂತರ ಹೇಳ್ತಾ ಇರುವಂಥದ್ದು. ಮತ್ತು ಈ ವರ್ಷ ನೀವು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಪ್ರಯಾಣ ನೋಡೋದಾದರೆ ನೀವು ಪ್ರಯಾಣವನ್ನು ಮಾಡ್ತೀರಿ. ದೀರ್ಘ ಪ್ರಯಾಣಗಳು ಕಾಣಿಸ್ತಾ ಇದೆ ನಿಮಗಿಲ್ಲಿ, ಗೋಚರ ಆಗ್ತಾ ಇದೆ. ದೂರದ ಸ್ಥಳಗಳಿಗೆ ನೀವು ವರ್ಗಾವಣೆ ಆಗಿ ಹೋಗುವಂಥ ಸಾಧ್ಯತೆ ಕೂಡ ಇದೆ ಧನುರಾಶಿಯವರು. ಮತ್ತು ಜೂನ್ ಎರಡರ ನಂತರ ಹನ್ನೆರಡನೇ ಮನೆಯ ಮೇಲೆ ಶನಿ ಗುರುವಿನ ದೃಷ್ಟಿಕೋನದ ಪರಿಣಾಮವಾಗಿ ನೀವು ವಿದೇಶಿ ಭೂಮಿಗೆ ಪ್ರಯಾಣವನ್ನು, ಅಂದರೆ ಬೇರೆ ಫಾರಿನ್ಗೆ ಎಲ್ಲಾದರೂ ಹೋಗುವಂಥ ಸಾಧ್ಯತೆ ಇದೆ. ಧಾರ್ಮಿಕ ಕಾರ್ಯಕ್ರಮಗಳು ಅಥವಾ ನಿಮಗೇನಾದರೂ ಗೃಹೋಪದೇಶ ಮಾಡಬೇಕು ಅಂತಂತಂದರೆ ನೋಡಿ, ಈ ವರ್ಷದಲ್ಲಿ ಸಮಾರಂಭಗಳಿಗೆ ಶುಭವಾಗಿದೆ, ನಿಮಗೆ ತೊಂದರೆ ಇಲ್ಲ, ಚೆನ್ನಾಗಿದೆ. ಸಂಗಾತಿಯ ಅಂದರೆ ಜೀವನ ಸಂಗಾತಿಯ ಸಹಯೋಗದಿಂದ ನೀವು ಅಗ್ನಿಯಜ್ಞ ಅಥವಾ ಹವನ ಅಂದರೆ ಹೋಮವನ್ನು ಮಾಡುವಂಥ ಸಾಧ್ಯತೆ ಕೂಡ ಈ ವರ್ಷ ಕಂಡು ಬರ್ತಾ ಇದೆ. ಜೂನ್ ಎರಡರ ನಂತರ ಅತಿಯಾದ ಅಂದರೆ ತುಂಬ ಕಾರ್ಯದ ಒತ್ತಡದಿಂದಾಗಿ ನೀವು ಕೆಲವು ಕಾರ್ಯಕ್ರಮಗಳನ್ನು ಅಥವಾ ಪೂಜೆ, ಧಾರ್ಮಿಕ ಕಾರ್ಯಗಳನ್ನು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎರ ಅಂದರೆ ಜೂನ್ ಎರಡರ ನಂತರ ನಿಮ್ಗೆ ಸ್ವಲ್ಪ ಕಷ್ಟ ಆಗ್ಬೋದು. ನೋಡಿ, ಶನಿವಾರ ಕಪ್ಪು ಬಣ್ಣದ ವಸ್ತುಗಳು ಅಥವಾ ದಾನವಾಗಿ ಕೊಡಬೇಕು. ಮತ್ತು ಸೂರ್ಯನನ್ನು ಆರಾಧನೆ ಮಾಡಿ ಪ್ರತಿದಿನ ಸೂರ್ಯನಿಗೆ ಅರ್ಘ್ಯವನ್ನು ಅಂದರೆ ನೀರನ್ನು ಅರ್ಪಿಸಬೇಕು. ಇದರಿಂದ ಕೂಡ ಒಳ್ಳೆಯದಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.